ಎಲ್ರಿಗೂ ನಮಸ್ಕಾರ. ನೇರವಾಗಿ ಸುವರ್ಣ ಸಾನ್ನಿಧ್ಯಕ್ಕೆ ಹೋಗೋಣ. ಸಿಂಡಿಕೇಟ್ ಬ್ಯಾಂಕ್ನ ಪೂಜಾ ಬಿಲ್ಡಿಂಗ್ ಝೋನಲ್ ಆಫೀಸಲ್ಲಿ ನಾನು ಕೆಲಸ ಮಾಡ್ತಾ ಇರುವಾಗ ಸಡನ್ನಾಗಿ ಒಂದು ಫೋನ್. ನಾನು ಸದಾನಂದ ಸುವರ್ಣ ಮಾತಾಡ್ತಾ ಇದ್ದೇನೆ, ನೀವು ಕಲಾವಿದೆ ಗೀತಾ ಸುರತ್ಕಲ್ ಅಲ್ವಾ ಅಂತ. ಆಗಿನ್ನೂ ಮಂಗಳೂರು ರಂಗಭೂಮಿಯಲ್ಲಿ ನಾನು ಚಿಗುರೊಡೆಯುತ್ತಾ ಇದ್ದೇನೆ. ಅದು ನನಗೆ ನವಿರು, ಯಾಕಂದರೆ ಸುವರ್ಣ ಅಥವಾ ಕಾಸರವಳ್ಳಿ ಅಥವಾ GS Bhaskar ಯಾರೇ ಇರಲಿ, ಬಹಳ ನಿಕಟವಾಗಿ ನಾನು ಅವ್ರನ್ನೆಲ್ಲ ಅಭ್ಯಾಸ ಮಾಡ್ತಾ ಇದ್ದೆ. ನನಗೆ ಬಹಳ ಆಸಕ್ತಿ ಇದ್ದದ್ದು ಕಲೆಯ ಬಗ್ಗೆ. ನಾಟಕ, ಸಿನಿಮಾ, ಸಂಗೀತ, ಚಿತ್ರಕಲೆ ಯಾವುದೇ ಇದ್ದರೂ ಕೂಡ ಪ್ರಥಮ ಪ್ರೀತಿ ನಾಟಕದ ಬಗ್ಗೆ. ಹಾಗಿರುವಾಗ ಸುವರ್ಣರು ನಡೆಸ್ತಿದ್ದ ಕಾಯಕಗಳು ಮುಂಬೈನಲ್ಲಿ ಉದಯವಾಣಿಯಲ್ಲಿ ನಿತ್ಯ ಪ್ರಕಟ ಆಗ್ತಾಯಿದ್ವು. ಅದನ್ನು ಬಹಳ ನೋಡ್ತಾ ಇದ್ದೆ. ವಿಶ್ವೇಶ್ವರಯ್ಯ ಸಭಾಗೃಹ ಅಂದರೆ ನನಗೆ ನೆಕ್ಸ್ಟ್ ಡೋರ್ ಇದ್ದ ಹಾಗೆ, ಯಾಕಂದರೆ ಅಷ್ಟು ನಾಟಕಗಳಲ್ಲಿ ನಡೀತಾ ಇದ್ವು. ಅದರ ಎಲ್ಲ ರಿಪೋರ್ಟ್ಗಳು, ವಿಮರ್ಶೆಗಳು ಉದಯವಾಣಿಯಲ್ಲಿ ಬರ್ತಾಯಿದ್ರೆ ಅದನ್ನೆಲ್ಲ ನೋಡ್ತಾ ಇದ್ದೆ. ಅದರಿಂದ ನನಗೆ ಬಹಳ ಸಹಜವಾಗಿ ಸುವರ್ಣರು ಫೋನ್ ಮಾಡಿದಾಗ ನನಗೆ ಖುಷಿ ಆಯಿತು, ಯಾವುದೋ ಒಂದು ಹೊಸದು ತೆರೆದುಕೊಳ್ತಾ ಇದೆ ಅಂತ. ಅವರ ಮನೆ ಆಗ ಅವರ ಭಾವನ ಮನೆಯಲ್ಲಿದ್ದರು, ಅದು ಕದ್ರಿಯಲ್ಲಿಯಾ ಅಥವಾ ಇಲ್ಲಿ ನಮ್ಮ ಕೊಡಿಯಾಲ್ ಬೈಲೆಲ್ಲ ನನಗೆ ನೆನಪಿಲ್ಲ. ಆಮೇಲೆ ಕೂಡ ಹೋಗುವಾಗ ಬರುವಾಗ ಆ ಮನೆಯನ್ನು ನಾನು ನೋಡ್ತಾ ಇದ್ದೆ. ಅಲ್ಲಿ ನೆಲದ ಮೇಲೆ ಕೂತ್ಕೊಂಡಿದ್ದೆ ವ್ಯಕ್ತಿ. ನಂಗೆ ಹೇಳಿದ್ದೆ, ಸರ್ ನಾನು ಗೀತಾ ಸುರತ್ಕಲ್ ಅಂತ. ಬನ್ನಿ, ನೀವು ರಂಗಭೂಮಿ ಕಲಾವಿದೆ ಅಲ್ವಾ, ನಾನೊಂದು ಸೀರಿಯಲ್ ಮಾಡ್ತಾ ಇದ್ದೇನೆ, ಅದರಲ್ಲಿ ನೀವೊಂದು ಪಾತ್ರ ವಹಿಸಬೇಕು ಅಂತ ಹೇಳಿದರು. ಆಮೇಲೆ ಬಹಳ ರೋಮಾಂಚನಕಾರಿಯಾದ ವಿಷಯ ನನಗೆ, ಯಾಕಂದರೆ ನಿಮಗೆ ನಾನು ಹೆಚ್ಚು ದುಡ್ಡು ಕೊಡಲಿಕ್ಕಾಗೋದಿಲ್ಲ, ಸ್ವಲ್ಪ ನಮ್ಮ ಬಜೆಟ್ನಲ್ಲಿ ಎಷ್ಟು ಪರ್ಮಿಟ್ ಮಾಡುತ್ತೆ ಅಷ್ಟು ಅಂತ. ಈ ಒಬ್ಬ ಮನುಷ್ಯ ಇಷ್ಟು ಪ್ರಾಮಾಣಿಕನಾಗಿರ್ಲಿಕ್ಕೆ ಸಾಧ್ಯವಾ ಅಂತ. ಬಹುಶಃ ಭಾಸ್ಕರ್ ಅವರಿಗೆ ನಾನು ಹೇಳಿದರೆ ಬೇಜಾರಾಗ್ಬೋದೇನೋ, ಯಾಕಂದರೆ ಆಮೇಲೆ ನಾನು ಬೆಂಗಳೂರಿನ ಧಾರಾವಾಹಿ ವಲಯವನ್ನು ಹೊಕ್ಕಾಗ ನೀವು ದುಡ್ಡೆಷ್ಟು ಕೊಡ್ತೀರಾ ಅಂತ ಕೇಳ್ದವರಿದ್ದಾರೆ ಸೀರಿಯಲ್ಗಳಿಗಾಗಿ. ಆದರೆ ಇಲ್ಲೊಬ್ಬ ವ್ಯಕ್ತಿ ನನಗೆ ನಾನು ಹೆಚ್ಚು ದುಡ್ಡು ಕೊಡಲಿಕ್ಕಾಗಲ್ಲ, ಸ್ವಲ್ಪ ಕಡಿಮೆಯಲ್ಲಿ ಏನೋ ನನಗೆ ಆಗುವಷ್ಟು ಕೊಡ್ತೇನೆ. ಹಾಗೂ ಕೂಡ ಆ ಕಾಲಕ್ಕೆ ನಾನು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಜಾಸ್ತಿ ಪೇಮೆಂಟ್ ಕೊಟ್ಟರು ಅವರು. ಇದು ಸುವರ್ಣರು. ಹಾಗಿರುವಾಗ ಶೂಟಿಂಗ್ ಶುರುವಾಯಿತು. ಪ್ರಕಾಶ್ ರೈ, ನಾನು, ಹಾಮಾ ಕನಕ, ವೈಶಾಲಿ ಕಾಸರವಳ್ಳಿ, ಅನನ್ಯ ಕಾಸರವಳ್ಳಿ ಮತ್ತು ಅಪೂರ್ವ. ಉಪ್ಪೂರು ನದಿಯ ಸೇತುವೆ ಹತ್ತಿರ ಮಾಡಿದಷ್ಟು ಮಜಾ ಯಾರೂ ಎಲ್ಲೂ ಮಾಡಲಿಕ್ಕಿಲ್ಲ. ಯಾವತ್ತು ಶೂಟಿಂಗ್ ಇದೆ ಆಗ ನಾವು ಬ್ಯುಸಿ, ಶೂಟಿಂಗ್ ಯಾವತ್ತಿಲ್ಲ ನಮ್ಮ ದಾಂಧಲೇನೇ ದಾಂಧಲೆ. ತುಂಬ ಚೆನ್ನಾಗಿ ಇದು ಮಾಡಿದರು. ಒಂದಿನ ಸುವರ್ಣರು ನಮಗೆ ಗದರಿದವರಲ್ಲ.
ನಟೇಶ್ ನನಗೆ ಹೇಳಿದ ಹಾಗೆ ಸುವರ್ಣರು ಗಂಡನ ಪಾತ್ರ ವಹಿಸಿದ್ರು. ನನ್ನನ್ನು ನೀವು ಆ ಧಾರಾವಾಹಿಯಲ್ಲಿ ಹೆಚ್ಚು ನೋಡಿರೋದಿಲ್ಲ, ಯಾಕಂದರೆ ನಂದಿರೋದೇ 4 ಎಪಿಸೋಡ್. ಆದರೆ ನಾನು ಇವತ್ತಿಗೂ ಆ ತಂಡ, ಆ ಟೀಮ್ ನನಗೆ ಮರೀಲಿಕ್ಕಾಗಿಲ್ಲ. ಆಮೇಲೆ ಇದಾದ ಮೇಲೆ ಶೂಟಿಂಗ್ನಲ್ಲಿ ಕೂಡ ಅಷ್ಟೇ ಕೂಲ್. ನಾನು ಹೇಳಿ ಕೇಳಿ ರಂಗಭೂಮಿಯವಳು, ನನಗೆ ಕ್ಯಾಮ್ರಾ ಫ್ರೇಮ್ ಗೊತ್ತಿಲ್ಲ. ಭಾಸ್ಕರ್ ಅವರು ಕ್ಯಾಮ್ರಾ ಮಾಡ್ತಾಯಿದ್ರು. ನಾನು ರಂಗಭೂಮಿಯವಳಲ್ವ, ಡಯಲಾಗ್ ಕೊಟ್ಟುಬಿಟ್ರೆ ಉದ್ದಕ್ಕೂ ನಡ್ಕೊಂಡು ಹೋಗೋದೆ. ಕೊನೆಗೆ ಸುವರ್ಣರು ನನ್ನನ್ನು ತಡಿತಾಯಿದ್ರು, ನೋಡಮ್ಮ ಕ್ಯಾಮ್ರಾ ಫ್ರೇಮ್ ಅಂತ ಒಂದಿದೆ, ಅದು ಅಷ್ಟನ್ನು ಕ್ಯಾಚ್ ಮಾಡೋದಿಲ್ಲ, ಇಲ್ಲಿವರೆಗೆ ಮಾತ್ರ ಕ್ಯಾಚ್ ಮಾಡೋದು ಅಂತ. That was the first teaching for me. ತುಂಬ ತುಂಬ ಆತ್ಮೀಯವಾಗಿ ಅವ್ರು ನಡ್ಸ್ಕೊಳ್ತಾಯಿದ್ರು ಎಲ್ಲ ತಂಡದ ಪ್ರತಿಯೊಬ್ಬರಿಗೆ. ಗದ್ದಲನೇ ಇಲ್ಲ ತಂಡದಲ್ಲಿ, ಚಿತ್ರೀಕರಣ ತಂಡದಲ್ಲಿ ಯಾವುದೇ ಗಲಾಟೆ ಗದ್ದಲಗಳಿರಲಿಲ್ಲ. ಸುವರ್ಣರಷ್ಟೇ ಶಾಂತವಾಗಿ ಸಾಕ್ತಾ ಇತ್ತದು. ಆಮೇಲೆ ನನಗೆ ಇದಿಷ್ಟು ಸೀರಿಯಲ್ ಬಗ್ಗೆ ಆದರೆ, ಆ ಡೆನ್ನಾನ ಡೆನ್ನಾನ ಹಾಡು ಸುವರ್ಣರೇ ಹಾಡಿದ್ದು ಬಹಳ ಒಂದು ಅಥೆಂಟಿಕ್ ಆಗಿ ನನಗದು ಯಾವಾಗಲೂ ಹಾಂಟ್ ಆಗ್ತಾ ಇರುತ್ತೆ. ಆಮೇಲೆ ಬೆಂಗಳೂರಲ್ಲಿ ನಾನು ಸಿಂಡಿಕೇಟ್ ಬ್ಯಾಂಕಲ್ಲಿ ಗುಡ್ಡದ ಭೂತ ಸ್ಕ್ರೀನಿಂಗ್ ಆಗ್ತಾ ಇರುವಾಗ, ಏರಿಗೆ ಹೋಗುವಾಗ ನಾನು ಸಿಂಡಿಕೇಟ್ ಬ್ಯಾಂಕ್ ಗಾಂಧಿನಗರ್ನಲ್ಲಿದ್ದೆ. ತುಂಬ ಜನ ಬಂದು ಹೇಳೋರು, ಅಯ್ಯೋ ಎಂಥ ಸೀರಿಯಲ್ ಮಾಡ್ರೆ, ನೆಕ್ಸ್ಟ್ ವೀಕ್ ನಾನು ಕೆಲಸ ಬಿಟ್ಟು ಇವರಿಗೆ ನೆಕ್ಸ್ಟ್ ವೀಕ್ ಏನಾಗ್ತದೆ ಅಂತ ಹೇಳಬೇಕು. ನನಗೆ ಗೊತ್ತಿಲ್ಲ ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗ್ತದೆ, ಸುವರ್ಣರು ಅದನ್ನು ಯಾವ ಥರ ತೊಗೊಂಡೋಗಿ ಹೋಗಿದ್ದಾರೆ ನನಗೆ ಗೊತ್ತಿಲ್ಲ. ನೆಕ್ಸ್ಟ್ ವೀಕ್ ಏನಾಗುತ್ತೆ, ಆ ಭೂತದ ಕಿರೀಟ ಬರುತ್ತಲ್ಲ, ಅದು ಯಾವುದರಿಂದ ಮಾಡಿದ್ದಾರೆ, ನಮ್ಮ ಕಸ್ಟಮರ್ಸ್ ಕೇಳೋ ಪ್ರಶ್ನೆ ಇದು. ಅಂತೂ ಗುಡ್ಡದ ಭೂತ ದೊಡ್ಡ ಸದ್ದು ಮಾಡಿತ್ತು ಗಾಂಧಿನಗರದಲ್ಲಿ. ಸುವರ್ಣರು ಆಗಾಗ ಬೆಂಗಳೂರಿಗೆ ಬರ್ತಾಯಿದ್ರು, ಯಾಕಂದರೆ ಭಾಸ್ಕರ್ ಅಥವಾ ಕಾಸರವಳ್ಳಿ ಅವರ ನಿಕಟ ಗೆಳೆಯರು. ಬಂದರೆ ಕಲಾಕ್ಷೇತ್ರದಲ್ಲೆಲ್ಲಾದರೂ ಸಿಕ್ಕಾಗ ಸುವರ್ಣರು ಅಥವಾ ಕಾಸರವಳ್ಳಿ ಅಥವಾ ಇವರು ಭಾಸ್ಕರ್ ನನಗೆ ಕೇಳ್ತಾಯಿದ್ರು, ಗೀತಾ ಸುವರ್ಣರನ್ನು ಭೇಟಿ ಮಾಡಿದ್ರಾ, ಸುವರ್ಣರು ಬಂದಿದ್ದಾರೆ ಅಂತ. ಅಲ್ಲೊಂದು ಹೋಟೆಲ್ NMH ಅಂತ, ಬೈ ಡಿಫಾಲ್ಟ್ ಸುವರ್ಣರು ಅಲ್ಲಿಗೇ ಬರೋದು ಬೆಂಗಳೂರಲ್ಲಿ, ನ್ಯೂ ಮಾಡರ್ನ್ ಹೋಟೆಲ್ ಅಂತ. ಅಲ್ಲಿನ ದೋಸೆ ಮತ್ತು ಕಾಫಿ ಸುವರ್ಣರಿಗೆ ಅತ್ಯಂತ ಪ್ರಿಯ. ಅಂದ ಹಾಗೆ ಅದು ಅವರಿಗೆ ಮಾತ್ರ ಸೀಮಿತ ಆಗಿರಲಿಲ್ಲ, ಹೋದವರಿಗೆಲ್ಲ ಸಿಗ್ತಾಯಿತ್ತು. ಬ್ಯಾಂಕಿಂದ ಡೈರೆಕ್ಟೇ NMHಗೆ ಹೋಗೋದು. ಫಸ್ಟಿಗೆ ಫೋನ್ ಮಾಡೋದು, ಸುವರ್ಣರೇ ಇರ್ತೀರಾ, ಸಾಯಂಕಾಲ ಬರಬಹುದಾ ಅಂತ. ಬನ್ನಿಮ್ಮ ಅಂತ ಹೇಳ್ತಿರೋರು. ಹೋಗಿ ದೋಸೆ ಕಾಫಿ ತಿಂದು ಸುವರ್ಣರ ಜೊತೆ ಹರಟೆ ಹೊಡೆದು ಒಂದಷ್ಟು ಆಮೇಲೆ ನಾನು ಮನೆಗೆ ಹೋಗ್ತಿದ್ದೆ. ಅತ್ಯಂತ ಸಹೃದಯ ವ್ಯಕ್ತಿ. ಇವತ್ತು ಇಡೀ ದಿನ ಈ ಕಾರ್ಯಕ್ರಮ ಅಟೆಂಡ್ ಮಾಡಬೇಕು ಅಂತ ಆಸೆ ಇತ್ತು. ಎಲ್ಲರೂ ಮಾತಾಡ್ತೀರಿ, ಎಂತೆಂಥವರು ಮಾತಾಡ್ತೀರಿ, ನಿಮ್ಮೆಲ್ಲರ ನಿಕಟ ಪರಿಚಯವನ್ನು ಹಂಚ್ಕೊಳ್ಳಿಕ್ಕಿದ್ದೀರಿ. ಆದರೆ ಅದಕ್ಕೆಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಸುವರ್ಣರ ನಾಟಕಗಳು, ಉರುಳಾಗಲಿ ಕೋರ್ಟ್ ಮಾರ್ಷಲ್ ಆಗಲಿ, ನನಗೆ ಅತ್ಯಂತ ಪ್ರಿಯವಾದ ನಾಟಕಗಳು. ಈ ಎರಡೆರಡು ಸಾರಿ ಮೂರು ಮೂರು ಸಾರಿ ನೋಡಿದ್ದೇನೆ. ಆದರೆ ಇವತ್ತು ನಾನು ನಿಜ ಅಂದರೆ ನನ್ನ ತಂಗಿಯ ಜೊತೆ ಹಂಚ್ಕೊಂಡಿದ್ದೆ, 31ಕ್ಕೆ ಸುವರ್ಣರ ಕಾರ್ಯಕ್ರಮ ಇದೆ, ಇಡೀ ದಿನ ಕಾರ್ಯಕ್ರಮ ಅಟೆಂಡ್ ಮಾಡಿ ನಾಟಕ ನೋಡಿ ಶಿವಬಾಗ್ನಲ್ಲಿ ನಿನ್ನ ಮನೆಗೆ ಬಂದು ಮರುದಿನ ಸುರತ್ಕಲ್ಗೆ ಹೋಗ್ತೇನೆ ಅಂತ ಹೇಳಿದ್ದೆ.
ನಾವು ಅಂದ್ಕೊಂಡ ಹಾಗೆ ಎಲ್ಲವೂ ಆಗಲ್ಲ, ವಿಷಯ ನಿಮ್ಗೆ ಗೊತ್ತಾಗಿದೆ. ನಾನು ಈಗಲೇ ಹೊರಡಬೇಕಾಗಿದೆ, ಅದಕ್ಕಾಗಿ ನಿಮ್ಮೆಲ್ಲರ ಕ್ಷಮೆ ಕೇಳಿಕೊಂಡು ಹೊರಡ್ತಾ ಇದ್ದೇನೆ. ಸುವರ್ಣರ ಬಗ್ಗೆ ತಾರಾನಾಥ್ ಗಟ್ಟಿಯವರು ಕೆಲವಾರು ಆಶ್ವಾಸನೆಗಳನ್ನು ಕೊಟ್ಟಿದ್ದಾರೆ. ಅದು ಯಾವುದೇ ಕಾರ್ಯಕ್ರಮದಲ್ಲಿ ನನ್ನ ಭಾಗೀದಾರಿ ಖಂಡಿತ ಇರ್ತದೆ. ಯಾಕಂದರೆ ಬದುಕಿದ್ದಾಗ ನಂಗೆ ಸುವರ್ಣರನ್ನು ಚೆನ್ನಾಗಿದ್ದಾಗ ನೋಡಿದ್ದೆ, ಆದರೆ ಅವರಿಗೆ ಯಾವತ್ತೂ ಆಮೇಲೆ ಟ್ರಸ್ಟ್ನಿಂದ ಒಂದು ಕಾರ್ಯಕ್ರಮ ಮಾಡಿದರು, ರಂಗಭೂಮಿ ಮತ್ತು ಮಹಿಳೆ ಅಂತ ಲೇಖಕಿಯರ ಸಂಘದಲ್ಲಿ. ಅವತ್ತು ನಾನೇ ಆ ಬಗ್ಗೆ ಮಾತಾಡಿದ್ದೆ. ಆಮೇಲೆ ನಾನು ಸುವರ್ಣರನ್ನು ಕಾಣಲಿಲ್ಲ. ಅವ್ರ ಮನೆಗೊಂದಿನ ಹೋಗಿದ್ದೆ, ಆಗ ಇನ್ನೂ ಅವರನ್ನು ಅಸೌಖ್ಯ ಕಾಡ್ತಾ ಇರಲಿಲ್ಲ. ಆದರೆ ಅದಕ್ಕಾಗಿ ಇವತ್ತು ಅನಿವಾರ್ಯವಾಗಿ ನಿರ್ಗಮಿಸ್ತಾ ಇದ್ದೇನೆ. ಕ್ಷಮೆ ಇರಲಿ. ಇದನ್ನು ಆರ್ಗನೈಸ್ ಮಾಡಿದ ಎಲ್ಲ ರಂಗ ಗೆಳೆಯರು ಬಹಳ ಕಷ್ಟಪಟ್ಟು ಮಾಡಿದ್ದಾರೆ. ಅವರಿಗೆ ನಮ್ಮ ಹಾರ್ದಿಕ ಅಭಿನಂದನೆಗಳು. ಮುಂದಕ್ಕೆ ದಯವಿಟ್ಟು, if I am not very old, ನನ್ನನ್ನು ಕೂಡ ಉಪಯೋಗಿಸ್ಕೊಳ್ಳಿ ಅಂತ ಕೇಳ್ಕೊಳ್ತೇನೆ. ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.